ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ಒಂದು ತುಂಬ ದೊಡ್ಡ ದುರ್ಘಟನೆ ನಡೆದಿದೆ. ಅದೇನಪ್ಪ ಅಂತಂದರೆ, ಅಮೇರಿಕಾದ ಮಾಜಿ ಅಧ್ಯಕ್ಷ Donald trump ಅವರ ಮೇಲೆ ಅಟ್ಯಾಕ್ ಆಗಿದೆ ಮತ್ತು ಅವರ ಕೊಲೆ ಪ್ರಯತ್ನ ನಡೆದಿದೆ. ಅವರು ಚುನಾವಣಾ ರ್ಯಾಲಿಯಲ್ಲಿದ್ದರು. ಚುನಾವಣಾ ರ್ಯಾಲಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಯಾರೋ ಒಬ್ಬ ಅಪರಿಚಿತ Donald trump ಅವರ ಮೇಲೆ ಗುಂಡಿನ ಸುರಿಮಳೆಯನ್ನು ಸುರಿಸಿದ್ದಾನೆ. ಮತ್ತು ಏನಾಗಿದೆ ಅಂದರೆ, Donald trump ಅವರಿಗೆ ಒಂದು ಸಾರಿ ಅಟ್ಯಾಕ್ ಮಾಡಿದ್ದಾನೆ, ಅವ್ರ ಮೇಲೆ ಗುಂಡಿನ ದಾಳಿ ಮಾಡಿದ್ದಾನೆ. ಆಗ ಅದು ತಪ್ಪಿಸ್ಕೊಂಡು ಬೇರೆ ಕಡೆ ಹೋಗಿದೆ. ಮತ್ತು ಎರಡನೇ ದಾಳಿಯನ್ನು ಮಾಡಿದ್ದಾನೆ. ಆಗ ಆ ಬುಲೆಟ್ Donald trump ಅವರ ಕಿವಿಗೆ ಬಡಿದು ಮುಂದೆ ಹೋಗಿದೆ. ಅವರ ಕಿವಿಯಲ್ಲಿ ರಕ್ತ ಸೋರ್ತಾ ಇದೆ. ಮತ್ತು ಈ ಘಟನೆಯಿಂದ ಕೂಡಲೇ ಎಚ್ಚೆತ್ತುಕೊಂಡಂತಹ ಸೆಕ್ಯೂರಿಟಿಗಳು ಆ ಗುಂಡಿನ ಒಂದು ದಾಳಿ ಮಾಡಿದಂತಹ ವ್ಯಕ್ತಿಯನ್ನು ಅಲ್ಲೇ ಹತ್ಯೆಗೈದಿದ್ದಾರೆ Donald trump ಅವರ ಸೆಕ್ಯೂರಿಟಿಗಳು. ಮತ್ತು ಈ ಗುಂಡಿನ ದಾಳಿಯಲ್ಲಿ ಒಬ್ಬ ನಾಗರಿಕ ಕೂಡ ಬಲಿಯಾಗಿದ್ದಾನೆ. ಆತ ನೋಡಿ Donald trump ಅವರ ರ್ಯಾಲಿಯನ್ನು ನೋಡಲಿಕ್ಕೆ ಬಂದಿದ್ದ. ಅಂತಂದರೆ ನೋಡಿ, ನಾವು ನಮ್ಮ ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕದ್ದೇ ತಗೊಳ್ಳಿ, ರಾಜಕಾರಣಿಗಳ ಚುನಾವಣಾ ರ್ಯಾಲಿಯನ್ನು ನೋಡಲಿಕ್ಕೆ ಎಷ್ಟು ಲಕ್ಷ ಜನ ಸೇರ್ತಾರೆ, ಲಕ್ಷ ಲಕ್ಷೋಪಾದಿಯಲ್ಲಿ ಜನ ಸೇರ್ತಾರೆ. ಹಾಗೆ ಸೇರಿದ್ದಂತಹ ಒಬ್ಬ ವ್ಯಕ್ತಿ ಆತನ ಮೇಲೆ ಗುಂಡು ಸಿಡಿದು ಆತ ಕೂಡ ಪ್ರಾಣವನ್ನು ಬಿಟ್ಟಿದ್ದಾನೆ. ಈ ದಾಳಿ ನಡೀತಿದ್ದಂಗೆ Donald trump ಅವರು ವಿಪರೀತ ಸಿಟ್ಟಾಗಿದ್ದಾರೆ. ಜೋ ಬೈಡನ್ ಅವರು ಈ ರೀತಿಯ ಕೆಲಸಗಳನ್ನು ಮಾಡಿಸಿದ್ದಾರೆ ಅನ್ನೋ ಆರೋಪಗಳನ್ನು ಮಾಡಿದ್ದಾರೆ, ವಿರೋಧ ಪಕ್ಷದ ಮೇಲೆ ಆರೋಪಿಸ್ತಾ ಇದ್ದಾರೆ. ಸ್ನೇಹಿತರೆ, ನನಗೆ ಈ ರೀತಿ ಆಗೋದು ನೋಡಿ ಏನನ್ಸುತ್ತೆ ಅಂತಂದರೆ, ಕೆಲವೊಂದು ಟೈಮಲ್ಲಿ ನೆಕ್ಸ್ಟ್ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಕೆಲವರು ಇದೇ ರೀತಿಯಾಗಿ ಬೇಕಂತಲೇ ದಾಳಿ ಮಾಡಿಸ್ಕೊಂಡು ನಾಟಕ ಆಡೋದು ಇರುತ್ತೆ. ಆದರೆ ಈ ಒಂದು ಸಂದರ್ಭದಲ್ಲಿ ಆ ರೀತಿ ಆಗಿಲ್ಲ ಅಂತ ನನ್ನ ಭಾವನೆ. ಯಾಕಪ್ಪ ಅಂದರೆ, ಯಾಕೆ ಆ ರೀತಿ ನಾಟಕ ಆಡ್ತಾರೆ ಅಂದರೆ, ಚುನಾವಣೆಯನ್ನು ಗೆಲ್ಲಲಿಕ್ಕೆ ಒಂದು ಅನುಕಂಪದ ಅಲೆ ಸೃಷ್ಟಿಯಾಗಬೇಕು ಜನಗಳಲ್ಲಿ. ಅಯ್ಯೋ ಈ ರೀತಿ ಆಗಿಬಿಡ್ತಲ್ಲ, ಅವ್ರಿಗೆ ಓಟ್ ಹಾಕಬೇಕು ಅನ್ನೋ ಅನುಕಂಪದ ಅಲೆ ಶುರುವಾದಾಗ ಏನಾಗುತ್ತೆ, ಅವರು ಗೆಲ್ಲುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಲೇಬರ್ ಪಾರ್ಟಿ ಮತ್ತು ಡೆಮಾಕ್ರೆಟಿಕ್ ಪಾರ್ಟಿ ಇವೆರಡೂ ಕೂಡ ಕಂಪೇರ್ ಮಾಡಿದ್ರೆ ಜೋ ಬೈಡನ್ ಅವರ ಪಕ್ಷ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಅಂತ ಕೇಳ್ಪಡ್ತಾ ಇದೆ ಅಮೇರಿಕಾದಲ್ಲಿ. ಬಟ್ ಅದೇ ರೀತಿ ಎಗೈನ್ Donald trump ಅವರ ಪಾರ್ಟಿ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ. ಆದರೆ Donald trump ಅವರ ಮೇಲೆ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಇದೆ ಅಲ್ಲಿ. ಏನಪ್ಪ ಅಂದರೆ, ಅವರು ಯಾವಾಗಲೂ ಕೂಡ ಉರ್ಕೊತಿರ್ತಾರೆ, ಎಲ್ಲರ ಮೇಲೆ ಕೋಪ ಮಾಡ್ಕೊತಿರ್ತಾರೆ ಅನ್ನೋ ಒಂದು ಮಾತು ಕೂಡ ಅಲ್ಲಿ ಕೇಳಿ ಬರ್ತಾ ಇದೆ. ಇದು ಎಲ್ಲದರ ಮಧ್ಯೆ ಏನಾಗುತ್ತೋ ಗೊತ್ತಿಲ್ಲ ಅಲ್ಲಿ. ಮತ್ತು ಇನ್ನೊಂದು ವಿಷಯ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಇಲ್ಲಿ ಅಂತಂದರೆ ಸ್ನೇಹಿತರೆ, ಅಮೇರಿಕಾ ಅನ್ನೋದು ಪ್ರಪಂಚದ ಅತಿ ದೊಡ್ಡ ಒಂದು ದೇಶ, ಅತಿ ದೊಡ್ಡ ವಿಸ್ತೀರ್ಣದಲ್ಲಿ ಮೂರನೇ ಅತಿ ದೊಡ್ಡ ದೇಶ, ಪ್ರಜಾಪ್ರಭುತ್ವದಲ್ಲಿ ಅತಿ ಅತಿ ದೊಡ್ಡ ಅನ್ನೋದಕ್ಕಿಂತ ಮೂರನೇ ದೊಡ್ಡ ದೇಶ, ಮತ್ತು ತುಂಬ ಬಲಿಷ್ಠ ದೇಶ, ಸ್ಟ್ರಾಂಗ್ ಆಗಿದೆ ತುಂಬ. ಅಲ್ಲಿಯ ಮಿಲ್ಟ್ರಿ, ಅಲ್ಲಿಯ ಒಂದು ಆರ್ಥಿಕತೆ, ಅಲ್ಲಿಯ ಜನಗಳ ಶಿಸ್ತು ಇದೆಲ್ಲ ತುಂಬ ಸ್ಟ್ರಾಂಗ್ ಆಗಿದೆ. ಹೀಗಿರುವಾಗ ಅಂತಹ ಒಂದು ಅಮೇರಿಕಾದಲ್ಲಿ ಏನೇ ನಡೆದರೂ ಕೂಡ ಅದು ಪ್ರಪಂಚದಾದ್ಯಂತ ಸುದ್ದಿ ಆಗುತ್ತೆ. ಎಲ್ಲ ದೇಶದ ಸುದ್ದಿ ಮಾಧ್ಯಮಗಳಲ್ಲಿ ಇದು ಬಿತ್ತರ ಆಗುತ್ತೆ. ಇದು ಆಗಿರೋದು ಸ್ನೇಹಿತರೆ. ಮತ್ತು ನಮ್ಮ ಭಾರತ ದೇಶದಲ್ಲಿ ಆ ರೀತಿಯಾದಂತಹ ಘಟನೆಗಳು ಆಗಿದ್ದಾವೆ ಸ್ನೇಹಿತರೆ. ಅದು ಯಾವ್ಯಾವುದು ಅಂತ ನೋಡೋದಾದರೆ, ಇಂದಿರಾ ಗಾಂಧಿಯವರ ಕೊಲೆ, ಅದು ನಿಜಕ್ಕೂ ಕೂಡ ಮಾನವೀಯ ಮೌಲ್ಯಗಳು ಇಲ್ಲದೆ ಇರೋವಂಥವ್ರು ಮಾಡೋ ಕೆಲಸ. ಇಂದಿರಾ ಗಾಂಧಿಯವರ ಕೊಲೆ ಆಯಿತು, ರಾಜೀವ್ ಗಾಂಧಿಯವರ ಕೊಲೆ ಆಯಿತು, ಈ ರೀತಿಯಾಗಿ ಮತ್ತು ಮಹಾತ್ಮ ಗಾಂಧೀಜಿಯವರ ಕೊಲೆ ಆಯಿತು. ಈ ರೀತಿಯಾಗಿ ಅವರ ಕೊಲೆಗಳು ಆದವು ಸ್ನೇಹಿತರೆ. ಅಂದರೆ ಗುಂಡಿನ ದಾಳಿ ಮಾಡಿ ಕೊಲೆಯನ್ನು ಮಾಡಿದ್ರು. ಆದರೆ ರಾಜೀವ್ ಗಾಂಧಿಯವರ ಕೊಲೆ ಬಾಂಬ್ ಬ್ಲಾಸ್ಟ್ನಿಂದ ಆಯಿತು. ಆದರೆ ನೋಡಿ, ಈಗಿನ ಕಾಲದಲ್ಲೂ ಕೂಡ ಅಂದರೆ ಮಹಾತ್ಮ ಗಾಂಧೀಜಿಯವರ ಕೊಲೆ ಆಯಿತು, ಆಗ ಅಷ್ಟು ಈ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಇರಲಿಲ್ಲ. ಮತ್ತು ಇಂದಿರಾ ಗಾಂಧಿಯವರ ಕಾಲದಲ್ಲಿ ಕೊಲೆ ಆಯಿತು, ಆ ಕಾಲದಲ್ಲೂ ಕೂಡ ಟೆಕ್ನಾಲಜಿ ಅಷ್ಟು ಇಂಪ್ರೂವ್ ಇರಲಿಲ್ಲ. ರಾಜೀವ್ ಗಾಂಧಿಯವರ ಕಾಲದಲ್ಲೂ ಟೆಕ್ನಾಲಜಿ ಇಂಪ್ರೂವ್ ಇರಲಿಲ್ಲ. ಆದರೆ ಇಷ್ಟೊಂದೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಇದ್ದು ಇದು ಎಲ್ಲ ಆಗ್ತಿರೋದ್ರಿಂದ, ಈ ಆಗಿರುವಂತಹ ಇಂಥ ಸಂದರ್ಭದಲ್ಲಿ ಇಂತಹ ದೃಶ್ಯಗಳು ಮರುಕಳಿಸೋದು ನಿಜಕ್ಕೂ ಕೂಡ ಅದೇನೋ ಒಂಥರ ದುರ್ದೈವ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಥರ ಒಂದು ದಾಳಿ ಯಾರ ಮೇಲೂ ಆಗದೇ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡ್ತಾ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.